ಏನಿಲ್ಲ, ಇದು ಸಿವಿಲ್ ಬಸ್ ಸ್ಟ್ಯಾಂಡ್ ನಾವು ಕೆಲಸ ಸ್ಟಾರ್ಟ್ ಮಾಡಿದೀವಿ. ಬಹಳ ಬಹಳ ತುಂಬಾ ವರ್ಷದಿಂದ ಕೆಲಸ ಪೆಂಡಿಂಗ್ ಇತ್ತು. ಅದ್ ನಾವು ಸ್ಟಾರ್ಟ್ ಮಾಡಿದೀವಿ. ಆಮೇಲೆ ನಮ್ಮ MLA ಸಾಹೇಬ್ರ ಮಾರ್ಗದರ್ಶನದಿಂದ, ಆಮೇಲೆ ಎಲ್ಲ ನಮ್ಮ 30 ಮಂದಿ ಜನ ಕೌನ್ಸಿಲರು, ಈ ಭಾಗದ ಕೌನ್ಸಿಲರು ಎಲ್ಲರೂ ನಾವು ಒಗ್ಗಟ್ಟಾಗಿ ಕೆಲಸ ಸ್ಟಾರ್ಟ್ ಮಾಡಿದೀವಿ. ಅದಕ್ಕೆ ಇದು ಹೆಂಗ ಕೆಲಸ ನಡೀತಾ ಐತೆ ಅಂತ ನಾವು ಬಂದಿದ್ದೀವಿ.
ಅಲ್ಲ, ಇಷ್ಟು ವರ್ಷ ಬೇಕಿತ್ತ? ಅಲ್ಲ, ಈಗ ಯಾರೇ ಹೊರಗಡೆಯಿಂದ ಬಂದ್ರು ಫಸ್ಟ್ ಬಸ್ ಸ್ಟ್ಯಾಂಡ್ ಅಲ್ಲೇ ಇಳಿಯೋದು, ಖಾಸಗಿ ಬಸ್ ಸ್ಟ್ಯಾಂಡ್ ಅಲ್ಲೇ. ಏನಪ್ಪ ಹಿಂಗಿದೆ ಇದು, ಎಲ್ಲ ಬಟ್ಟೆಗಳೆಲ್ಲ ಕಳೆ ಆಗ್ತವೆ, ಚರಂಡಿ ತರ ನೀರ್ ಹರಿಯುತ್ತೆ ಮಳೆ ಬಂದ್ರೆ. ಯಾಕೆ ಇಷ್ಟು ಲೇಟ್ ಮಾಡಿದ್ರಿ?
ಅಲ್ಲ, ಒಂದೇನಂದ್ರೆ ಏನ್ ಮಾಡ್ಬೇಕು ಅಂದ್ರು ಒಂದು ಸರಿಯಾಗಿ ಸಮಯ ಬರ್ಬೇಕು, ಸರಿಯಾಗಿ ಗಳಿಗೆ ಬರ್ಬೇಕು. ಇವಾಗ ದೇವರ ಭಗವಂತ ಸರಿಯಾದ ಸಮಯದಿಂದ ಇದು ಕೆಲಸ ನಾವು ಸ್ಟಾರ್ಟ್ ಮಾಡಿದೀವಿ. ಸಮಯನೂ ಬರ್ಬೇಕಲ್ಲ.
ಅಲ್ಲ, ಮೇನ್ ಕಂಪ್ಲೇಂಟ್ ಇಲ್ಲಿ ನೀರ್ ನಿಲ್ಲುತ್ತೆ. ನೀವು ಒಳ್ಳೆ CC road ಮಾಡಿ, ಯಾವ್ದೇ ಮಾಡಿ, ನೀರ್ ಹೋಗ್ಲಿಕ್ಕೆ ಏನ್ ಮಾಡಿದೀರಾ?
ಅಲ್ಲಲ್ಲ, ನೀರ್ ಹೋಗಕ್ಕೆ ನಾವೇನ್ ಮಾಡಿದ್ವಿ, ಇವಾಗ ಡ್ಯಾಮೇಜ್ ಮಾಡಿದೀವಿ ಹೊಸದಾಗೆ. ಅಲ್ಲಿಂದ ಸ್ಟಾರ್ಟಿಂಗ್ ಅಲ್ಲಿಂದ ನೋಡಿ ಇವಾಗ ಕಾಣ್ತಾ ಇತ್ತಲ್ಲ ಡ್ಯಾಮೇಜ್, ಅಲ್ಲಿಂದ ನಾವು ಏಕ ಆ ಕಡೆ ಮತ್ತೆ ಎರಡ್ ಸೈಡ್ ಡ್ಯಾಮೇಜ್ ಮಾಡಿದೀವಿ. ಇವಾಗ ಅದಕ್ಕೆ ನಾವೇನ್ ಮಾಡ್ತೀವಿ ಅಂದ್ರೆ, ಇದಕ್ ನಾವು ಇವಾಗ ಕಾಂಕ್ರೀಟ್ ಹಾಕ್ತಿವಲ್ಲ, ಅದಕ್ಕೆ ಫ್ಲೋ ನೀರ್ ಫ್ಲೋ ಆಗ್ಬೇಕು. ಆ ಡ್ಯಾಮೇಜ್ಗೆ ನೀರ್, ಮಳೆ ನೀರ್ ಬಂದ್ರೆ ಅದಕ್ಕೆ ಹೋಗ್ಬೇಕು, ನೀರು ಫ್ಲೋ ಆಗ್ಬೇಕು. ಆ ತರ ನಾವು ವಾಟ ಕೊಡ್ತೀವಿ.
ಅಲ್ಲ, ಶಾಶ್ವತವಾಗಿ ಇದಕ್ಕೆ ಖಾಸಗಿ ಬಸ್ ನಿಲ್ದಾಣಕ್ಕೆ ಒಂದು ಕ್ಲಿಯರ್ ಮಾಡ್ತಾ ಇದ್ರ ಅಥವಾ ಮತ್ತೆ 2 ವರ್ಷಕ್ಕೆ 3 ವರ್ಷಕ್ಕೆ ಮತ್ತೆ ಮತ್ತೆ ಇದೇ ಕೆಲಸ ಆಗ್ಬೇಕು?
ಅಲ್ಲಲ್ಲ, ಇಲ್ಲ ನೋಡಿ, ನೀವು ನೋಡ್ತಾ ಇದ್ದೀರಾ. ಆಮೇಲೆ ನಾನು ಎಲ್ಲರಿಗೂ ಹೇಳಿದ್ದೀನಿ, ಏನಾದ್ರೂ ಇಲ್ಲಿ ಕಾಮಗಾರಿ ಕಳಪೆ ಏನಾದ್ರೂ ಮಾಡ್ತಾ ಇದ್ರೆ, ಇವಾಗ ನಮ್ಮ ಜೊತೆ ಕಾಂಟ್ರಾಕ್ಟರ್ ಇದ್ದಾರೆ, ಅವ್ರಿಗೂ ನಾನು ಹೇಳಿದ್ದೀನಿ, ಕಾಮಗಾರಿ ಶಾಶ್ವತವಾಗಿ ಇರ್ಬೇಕು. ಯಾಕಂದ್ರೆ ನಾವ್ ಇವತ್ತು ಇರ್ತೀನಿ ಕುರ್ಚಿ ಮೇಲೆ, ನಾನು ನಾಳೆ ಹೋಗ್ತೀನಿ. ಒಂದ್ ಕನಿಷ್ಠ ಒಂದ್ 30, 20, 30 ವರ್ಷ ಇದು ಕಾಮಗಾರಿ ಇರ್ಬೇಕು, ಹಿಂಗೆ ಇರ್ಬೇಕು.
ಯಾವ ಅನುದಾನದಲ್ಲಿ ಮಾಡ್ತಾ ಇದ್ದೀರಾ? ಎಷ್ಟು ಇದಕ್ಕೆ ಮೊತ್ತ ಖರ್ಚಾಗ್ತಿರೋದು?
ಇದು ನೋಡಿ, ಇದು ಯಾವ ಅನುದಾನ ಇಲ್ಲ. ಇದು ನಮ್ಮ ಇವಾಗ ಯಾವ ಜನ ಓಡಾಡ್ತಾ ಇದಾರಲ್ಲ ಅವ್ರ ಅನುದಾನ. ನಮ್ ಸಿರಾ ನಗರಸಭೆಯಿಂದ ಏನ್ ನಗರಸಭೆಗೆ ಏನ್ ಕಂದಾಯ ಕಟ್ತಾ ಇದ್ದಾರೆ, ಆ ಅನುದಾನದಿಂದ ಸುಮಾರು 1 ಕೋಟಿ 25 ಲಕ್ಷ. ಯಾರು ಇತಿಹಾಸದಲ್ಲೇ ಯಾರು ಮಾಡಿರಲ್ವಲ್ಲ, ಇದು ಇತಿಹಾಸದಲ್ಲೇ ಯಾರು ಮಾಡಿರಲಿಲ್ಲ ಅಷ್ಟು ಅಮೌಂಟ್ ಖರ್ಚು ನಾವು ಸೇರಿ ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ.
ಮತ್ತೆ ಶೀಟ್ ಹಾಕೊಂಡು ಮತ್ತೆ ಖಾಸಗಿ ಬಸ್ಗಳನ್ನ ಸ್ವಲ್ಪ ಅಕ್ವೈರ್ ಮಾಡ್ಬಿಡ್ತಾರೆ, ಮತ್ತೆ ಬಸ್ ಸ್ಟ್ಯಾಂಡ್ ಸಣ್ಣದಾಗುತ್ತೆ. ಈಗ ನೋಡಿ, ವಿಶಾಲವಾಗಿ ಕಾಣ್ತಾ ಇದೆ. ಸೊ ಮತ್ತೆ ಕೆಲಸ ಆಗಿದ ತಕ್ಷಣ ಅವರೆಲ್ಲ ಎಕ್ಸ್ಟ್ರಾ ಅಕ್ವೈರ್ ಮಾಡ್ಕೊಂಡು, ಪಾರ್ಕಿಂಗ್ ಎಕ್ಸ್ಟ್ರಾ ಅಕ್ವೈರ್ ಮಾಡ್ಕೊಂಡು ತುಂಬಾ ತೊಂದರೆ ಆಗುತ್ತೆ.
ನೋಡಿ, ಯಾರಿಗೂ ಅವಕಾಶ ಕೊಡಲ್ಲ, ಯಾರೇ ಆಗ್ಲಿ, ಅದು ಯಾರೇ ಆಗ್ಲಿ, ಯಾರಿಗೂ ಶೀಟು ಪಾಟು ಮತ್ತೆ ಕಲ್ಲು ಹಾಕೋದು ಅದು ಇದು ಏನು ಇಲ್ಲ. ಆಮೇಲೆ ಯಾರ ಮಾತು ಇದ್ರ ಬಗ್ಗೆ ಯಾರ ಮಾತು ಕೇಳಲ್ಲ. ಬರ್ತೀವಿ, JCB ತಗೊಂಡು ಏನ್ ಮಾಡ್ಬೇಕು ಅದ್ ಮಾಡ್ತೀವಿ ಅಷ್ಟೇ.
ಜೊತೆಗೆ ಇತ್ತೀಚೆಗೆ ಟೂ ವೀಲರ್ ವಾಹನಗಳು ಅತಿ ಹೆಚ್ಚು ಆಗ್ತಿದೆ. ನಗರಸಭೆಯಿಂದ ಎಲ್ಲೂ ಅದಕ್ಕೆ ಒಂದು ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಈಗ KSRTC bus stand ಹೋದ್ರೆ ಅಲ್ಲಿ ಸರ್ಕಾರದಿಂದ ಟೆಂಡರ್ ಮಾಡ್ಕೊಂಡು ಅಲ್ಲಿ ಒಂದು ಬಸ್ ಟೂ ವೀಲರ್ ನಿಲ್ದಾಣ ವ್ಯವಸ್ಥೆ ಇದೆ. ಬಟ್ ಖಾಸಗಿ ಟೂ ವೀಲರ್ ನಿಲ್ದಾಣ ಇಲ್ಲ. ನಗರಸಭೆಯಿಂದ ಏನಾದ್ರು ಆ ತರ ಯೋಜನೆ ಏನೋ ಇದೆಯಾ ನಿಮ್ಗೆ ಮಾಡ್ಬೇಕು?
ಅಲ್ಲ, ನಗರಸಭೆನ ಒಂದೇನಂದ್ರೆ ನಾವು ಇವಾಗ IDMC bus stand ಹಿಂದ್ಗಡೆ ನಾವು ಮಾಡ್ತಾ ಇದೀವಿ ಪಾರ್ಕು ಬಿಲ್ಡಿಂಗ್ ಕಟ್ತಾ ಇದೀವಿ, ಒಂದು ಕಮರ್ಷಿಯಲ್ ಬಿಲ್ಡಿಂಗು, ಫ್ರೂಟ್ ತರಕಾರಿ ಎಲ್ಲ ಅಂಗಡಿ ಅಲ್ಲಿ ಶಿಫ್ಟ್ ಮಾಡ್ತೀವಿ. ಆಮೇಲೆ ಗ್ರೌಂಡ್ ಲೆವೆಲ್ ಅಲ್ಲಿ ನಾವು ಪಾರ್ಕಿಂಗ್ ಮಾಡಿದೀವಿ, ಗ್ರೌಂಡ್ ಲೆವೆಲ್ ಅಲ್ಲಿ ಪಾರ್ಕಿಂಗ್ ಮಾಡಿದೀವಿ, ಅಲ್ಲಿ ನಾವು ವ್ಯವಸ್ಥೆ ಮಾಡ್ತೀವಿ.
ಅಲ್ಲ, ಈಗ ನಗರಸಭೆ ಅನುದಾನ ಅಂದ್ರೆ ನಮ್ಮಲ್ಲಿ ಏನು ಸುಂಕ ಕಟ್ತಾರೆ ಶಿರಾ ನಗರ ಜನ, ಅದೇ ಅನುದಾನದಲ್ಲಿ ನೀವು 1.25 ಕೋಟಿ ರೂಪಾಯಿ ಬಂಡವಾಳ ಹಾಕಿ ಇದು ಮಾಡ್ತದೆ. ಯಾಕೆ 50 ವರ್ಷ ಬೇಕಾಗಿತ್ತ ನೀವು ಬಸ್ ಸ್ಟ್ಯಾಂಡ್ ಅಭಿವೃದ್ಧಿ ಮಾಡಕ್ಕೆ?
ನೋಡಿ, ಅದು ಯಾರ ಕಾಲದಲ್ಲಿ ಆಗ್ಬೇಕು ಅವ್ರ ಕಾಲದಲ್ಲೇ ಆಗದ್ ಕೆಲ್ಸ. ಕೆಲ್ಸ ಯಾವಾಗ ಆಗ್ಬೇಕು ಅವಾಗ ಆಗದ್ ಕೆಲ್ಸ. ಮುಂಚೆ ಇಲ್ಲೆಲ್ಲ ಗಾಡಿಗಳು ನಿಂತ್ಕೊಳ್ತಾ ಇದ್ರು. ಇವಾಗ ನಾವು ಕೆಲಸ ಸ್ಟಾರ್ಟ್ ಮಾಡಿದೀವಿ, ಬಸ್ ಸ್ಟ್ಯಾಂಡ್ ಕೆಲಸ ಸ್ಟಾರ್ಟ್ ಮಾಡಿದೀವಿ. ಇವಾಗ ಎಲ್ಲ ಕ್ಲಿಯರ್ ಆಗ್ಬೇಕು. ಇವಾಗ ನೀವು ಹೇಳ್ತಾ ಇದ್ದಂಗೆ ಆ ಕಡೆ ಈ ಕಡೆ ಎಲ್ಲ ನಿಂತ್ಕೊಳ್ತಾರೆ, ಅದು ಎಲ್ಲ ಇವಾಗ ಇನ್ ಮುಂದೆ ಆ ತರ ಆಗಲ್ಲ. ನಾವ್ ಯಾರಿಗೂ ಇಲ್ಲಿ ಒಳಗಡೆ ಗಾಡಿ ನಿಲ್ಸಕ್ಕೆ ನಾವು ಅವಕಾಶ ಕೊಡಲ್ಲ. ಯಾಕಂದ್ರೆ ಅವ್ರದ್ದು ಹೊಟ್ಟೆಗೆ ನಾವು ಹೊಡೆಯಲ್ಲ. ಅವ್ರಿಗೆ ಬೇಕಾದ್ರೆ ಬೇರೆ ಕಡೆ. ಇವಾಗ ನಮ್ಮ IDSMT ಮಳಿಗೆ ನಾವು ಬಿಲ್ಡಿಂಗ್ ಡೆಮಾಲಿಷ್ ಮಾಡಿದೀವಿ, ಅದು ಇವಾಗ ಟೆಂಡರ್ ಕರೀತಾ ಇದ್ದೀವಿ. ಅದು ಸುಮಾರು ಒಂದ್ 2.5 ಕೋಟಿ 3 ಕೋಟಿ ಅದು ಎಸ್ಟಿಮೇಟ್ ಆಗೈತೆ. ಇವಾಗ ಟೆಂಡರ್ ಕರಿಬೇಕು. ಆಮೇಲೆ ಇನ್ನೊಂದು ನಗರೋತ್ಥಾನದಲ್ಲಿ 1.5 ಕೋಟಿದು ಫುಡ್ ಕೋರ್ಟ್, 1.5 ಕೋಟಿದು ಫುಡ್ ಕೋರ್ಟ್ ಅಲ್ಲಿ ಟೆಂಡರ್ ಆಗೈತೆ. ಅದು ಇಲ್ಲಿ ನಾವು ಒಂದು ಇದೈತಲ್ಲ, ಒಂದು ಹಳೆ ಮುನ್ಸಿಪಲ್ ಹಳೆ RA office, ಅದು ಡೆಮಾಲಿಷ್ ಮಾಡಿ ಅಲ್ಲಿ ನಾವು ಅದು ಕಟ್ತೀವಿ, ಟೆಂಡರ್ ಕರಿತೀವಿ. ಫುಡ್ ಕೋರ್ಟ್ ಎಲ್ಲ ಆ ಕಡೆ ಹೋಗ್ಬೇಕು.
ಟೆಂಡರ್ ಎಲ್ಲ ಆಗಿದೆ.
ಟೆಂಡರ್ ಎಲ್ಲ ಆಗೈತೆ, ಕೆಲಸ ಮಾಡ್ಬೇಕು, ನಾವು ಸ್ಟಾರ್ಟ್ ಮಾಡ್ಬೇಕು. ಕೆಲವು ಕೊಟ್ಟು ಟೆಂಡರ್ ಸ್ಟಾರ್ಟ್ ಮಾಡ್ತೀವಿ, ನಾವು ಕೆಲಸ ಸ್ಟಾರ್ಟ್ ಮಾಡ್ತೀವಿ.
ಸರ್, ಈಗ ಬಸ್ ಸ್ಟ್ಯಾಂಡ್ ಅಲ್ಲಿ ಮೇಂಟೆನೆನ್ಸ್ಗೆ ಈಗ ನೀವೇನ ಮಾಡ ಬಿಡ್ತೀರಾ, ಮೇಂಟೆನೆನ್ಸ್ ಆಗಲ್ಲ. ಈಗ ಅದಕ್ಕೋಸ್ಕರ ಮೇಂಟೆನೆನ್ಸ್ ಒಂದು ಸಮಿತಿ ಮಾಡಿ ಈ ಕ್ಲೀನ್ನೆಸ್ ಮತ್ತೆ ಯಾರು ಬರ್ದ ಹಾಗೆ ಅದನ್ನ ಅವಾಯ್ಡ್ ಮಾಡಕ್ ಒಂದು ಸಮಿತಿ ಮಾಡ್ಬೇಕು ನಗರಸಭೆಯಿಂದ, ಅದನ್ನ ಮೇಂಟೈನ್ ಮಾಡ್ಬೇಕು.
ಅಲ್ಲಲ್ಲ, ಅದೇನಂದ್ರೆ ಇವಾಗ ಬಸ್ ಸ್ಟ್ಯಾಂಡ್ ಕೆಲಸ ಮಾಡಿದ್ಮೇಲೆ ನಾವೇ ಇರ್ತೀವಿ ಇಲ್ಲಿ, ಮೇಂಟೆನೆನ್ಸ್ ನಾವೇ ಮಾಡ್ತೀವಿ, ನಾವ್ ಓಡಾಡ್ತೀವಲ್ಲ, ನಾವ್ ಇರ್ತೀವಿ.
ಅಲ್ಲಿ ಇರ್ತೀರಾ, ಈಗೇನ ಅಂಗಡಿ ಬರ್ತಾರೆ ಒಬ್ರು ಕೌನ್ಸಿಲರ್ ಇಡಿ.
ಆಮೇಲೆ ಎಲ್ಲಾರು ಇರ್ತಾರಲ್ಲ, ನೀವ್ ಇರ್ತೀರಾ ಮಾಧ್ಯಮದವರು. ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ನೀವೇ ಅಡ್ವಾನ್ಸ್ ಆಗಿರ್ತೀರಲ್ಲ, ನಮ್ ಗಮನಕ್ಕೆ ತಗೊಂಡು ಏನ್ ಮಾಡ್ಬೇಕು ನಾವ್ ಮಾಡ್ತೀವಿ.
ಸರಿ ಸರಿ, ಏನು ನೀವು ಒಂದು ಅಂಗಡಿ ಕೊಟ್ಟಿರ್ತೀರಾ, ಸುಮಾರು ವರ್ಷಗಳಿಂದ ನಮ್ಮಲ್ಲಿ ನಿವೇಶನಗಳನ್ನ ಕೊಟ್ಟಿರ್ಲಿಲ್ಲ. ಇತ್ತೀಚೆಗೆ ನಿವೇಶನ ಕೊಡುವಂತ ಅವಕಾಶ ನಿಮ್ಗೂ ಸಿಗ್ತಾ ಇದೆ, ಅರ್ಥ ಆಯ್ತಾ? ಎಲ್ಲ ಒಂದ್ ಕಡೆ ಅಧ್ಯಕ್ಷರು ನೇರವಾಗಿ ಮಾತಾಡ್ತಾರೆ ಅನ್ನೋದ್ ಬಿಟ್ರೆ ಒಳಗಡೆ ಪರವಾಗಿಲ್ಲ ಅಂತ ನಿಮ್ಮ ಸಿಬ್ಬಂದಿಗಳು ಹೇಳ್ತಾ ಇದ್ದಾರೆ. ಈಗ ಇತ್ತೀಚೆಗೆ ನೀವು ಸರ್ವೆ ಮಾಡ್ಸಿದ್ದೀರಾ ಅಲ್ವಾ? ಸರ್ವೆ ಮಾಡ್ಸಿರೋದ ಸಾರ್ವಜನಿಕವಾಗಿ ಪ್ರಕಟಣೆ ಕೊಡಿ, ಒಂದು ವಾರ್ಡಲ್ಲಿ ಇಷ್ಟು ಜನ ಸೆಲೆಕ್ಷನ್ ಆಗಿದೆ ಅಂತ ಸಾರ್ವಜನಿಕ ಪ್ರಕಟಣೆ ಹೊರಡಿಸಿ ನೀವು.
ಅಲ್ಲಲ್ಲ, ಅದು ನಾವ್ ಸರ್ವೆ ಮಾಡ್ಸಿದೀವಿ. ಆಮೇಲೆ ಸುಮಾರು ನಮ್ ಶಾಸಕರು, ಅಧ್ಯಕ್ಷರು, ಆಶಾ ಕಮಿಟಿ ಅಧ್ಯಕ್ಷರು, ನಮ್ ಶಾಸಕರ ಮಾರ್ಗದರ್ಶನದಿಂದ ಮೀಟಿಂಗ್ ಅಲ್ಲಿ ತೀರ್ಮಾನ ಆಗೈತೆ. ಒಂದ್ 4,000 ರಿಂದ 5,000 ನಾವು ಸೈಟ್ ಕೊಡ್ತೀವಿ. ಅರ್ಬನ್ ನಲ್ಲಿ 4,000 ರಿಂದ 5,000 ಸೈಟ್ ಕೊಡ್ತೀವಿ. ಆಮೇಲೆ ನಮ್ ಕೇಸ್ ವರ್ಕರ್ಸ್ ಯಾರ್ಯಾರು ಅರ್ಜಿ ಹಾಕಿದ್ದಾರೆ, ವಾರ್ಡ್ ವಿಸಿಟ್ ಕೊಟ್ಟು ಯಾರು ಬಾಡಿಗೆಗಿದ್ದಾರೆ, ಯಾರು ಸ್ವಂತ ಮನೆಗಿದ್ದಾರೆ ಎಲ್ಲ ಅದ್ ಮಾಡ್ತಾ ಇದ್ದಾರೆ. ಅದ್ ಪಟ್ಟಿ ಮಾಡಿದ್ಮೇಲೆ ನಾವೊಂದು ಅಬ್ಜೆಕ್ಷನ್ ಕಾಲ್ ಮಾಡ್ತೀವಿ. ಕಾಲ್ ಮಾಡ್ಲೇಬೇಕಲ್ಲ, ಅಬ್ಜೆಕ್ಷನ್ ಕಾಲ್ ಮಾಡ್ಲೇಬೇಕು, ನಮ್ ಕಾಲ್ ಮಾಡ್ತೀವಿ. ಅದೆಲ್ಲ ಪ್ರೊಸೆಸ್ ಅಲ್ಲಿ ಐತೆ, ಕೆಲಸ ಎಲ್ಲ ಪ್ರೊಸೆಸ್ ಅಲ್ಲಿ ಐತೆ.
ಕಾಲ್ ಮಾಡ್ತೀರಾ ಅಥವಾ ಹಂಗೆ ಗೌಪ್ಯತೆಯಾಗಿ
ಇಲ್ಲ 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 ಇಲ್ಲ, ಅದ್ ಕಾಲ್ ಮಾಡ್ಲೇಬೇಕಲ್ಲ, ಅದೇನ್ ಪ್ರೊಸೀಜರ್ ಏನೈತೆ ಅದು ನಾವು ಮಾಡ್ತೀವಿ.
Thanks ಅಧ್ಯಕ್ಷ, ನಿಮ್ಮ ಒಂದು ಅಧ್ಯಕ್ಷ.
Thank you. ಅಲ್ಲ.